ಪ್ರವಾಸ ಎಂದರೆ ಎಲ್ಲರಿಗೂ ಖುಷಿ. ಅಂತಹುದರಲ್ಲಿ ಸಮುದ್ರದ ನಡುಮಧ್ಯದಲ್ಲಿರುವ ದ್ವೀಪ ತಾಣಗಳಿಗೆ ಪ್ರವಾಸ ಮಾಡುವುದೆಂದರೆ ಖುಷಿಯೋ ಖುಷಿ. ಅಂತಹ ಅಪರೂಪದ ದ್ವೀಪಗಳು ಕರ್ನಾಟಕಲ್ಲಿಯೂ ಇವೆ. ಈಗ ಅವುಗಳ ಪರಿಚಯ ಮಾಡಿಕೊಳ್ಳೋಣ. ಕರ್ನಾಟಕದಲ್ಲಿ ವಿಶೇಷವಾದ ಐದು ದ್ವೀಪಗಳಿವೆ. ಅವುಗಳು ಒಂದಕ್ಕಿಂತ ಒಂದು ಸೊಗಸಾಗಿವೆ. ವಾಸ್ತವವಾಗಿ ಕರ್ನಾಟಕದಲ್ಲಿರುವ ಈ ದ್ವೀಪಗಳು ಗುಪ್ತ ರತ್ನಗಳಾಗಿ ಹೆಸರು ಗಳಿಸಿವೆ. ಒಂದು. ಸೇಂಟ್ ಮೇರೀಸ್ ದ್ವೀಪ. ಇದು ರಾಜಧಾನಿ ಬೆಂಗಳೂರಿನಿಂದ ಸುಮಾರು ನಾನೂರ ಆರು ಕಿಲೋಮೀಟರ್ ದೂರದಲ್ಲಿದೆ. ಮಂಗಳೂರು ಬಳಿಯ ಈ ಮಲ್ಪೆಯ ಸೇಂಟ್ ಮೇರೀಸ್ ದ್ವೀಪವು ಮಡಗಾಸ್ಕರ್ನ ಒಂದು ಭಾಗವಾಗಿತ್ತು. ಮಲ್ಪೆಯಿಂದ ದೋಣಿ ಸವಾರಿ ಮಾಡುವ ಮೂಲಕ ಅಲ್ಲಿಗೆ ತಲುಪಬಹುದು. ಇದು ಲಕ್ಷಾಂತರ ವರ್ಷಗಳ ಹಿಂದೆ ಜ್ವಾಲಾಮುಖಿ ಚಟುವಟಿಕೆಯಿಂದಾಗಿ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತದೆ. ಈ ಬೆರಗುಗೊಳಿಸುವ ದ್ವೀಪವು ಕಡಲತೀರದ ಅನೇಕ ವಸ್ತುಗಳಿಂದ ತುಂಬಿದೆ. ಒತ್ತಡದ ನಗರ ಜೀವನದಿಂದ ಪಾರಾಗಲು ಈ ಸೇಂಟ್ ಮೇರೀಸ್ ದ್ವೀಪಕ್ಕೆ ಹೋಗಬಹುದು. ನಿಮ್ಮ ಪ್ರೀತಿಪಾತ್ರರ ಜೊತೆಗೆ ಅತ್ಯುತ್ತಮ ಸಮಯವನ್ನು ಕಳೆಯಬಹುದು. ಎರಡು. ಬಸವರಾಜ ದುರ್ಗ ದ್ವೀಪ. ಇದು ಬೆಂಗಳೂರಿನಿಂದ ಸುಮಾರು ನಾನೂರ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಈ ದ್ವೀಪವು ಹೊನ್ನಾವರದ ಬಳಿ ಇದೆ. ಹೆಸರೇ ಸೂಚಿಸುವಂತೆ ಇದೊಂದು ಐತಿಹಾಸಿಕ, ಸಂಸ್ಕೃತಿಯನ್ನು ಪ್ರೀತಿಸುವವರ ಸ್ವರ್ಗವಾಗಿದೆ. ದ್ವೀಪವು ಒಂದು ಸಾವಿರದ ಐನೂರ ತೊಂಬತ್ತು ರಲ್ಲಿ ವಿಜಯನಗರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಕೋಟೆಯನ್ನು ಹೊಂದಿದೆ. ಪ್ರಸ್ತುತ ಕೋಟೆಯು ಪಾಳುಬಿದ್ದಿದ್ದರೂ, ಕೆಲವು ಅವಶೇಷಗಳನ್ನು ಹೊಂದಿದೆ. ಜೊತೆಗೆ ಇಲ್ಲಿ ನಾಗದೇವತೆಗೆ ಸಮರ್ಪಿತವಾದ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಮೂರು. ಕುರುಮಗಡ ದ್ವೀಪ. ಬೆಂಗಳೂರಿನಿಂದ ಈ ಕುರುಮಗಡ ದ್ವೀಪವು ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಾರವಾರದ ದೇವಬಾಗ್ ಬೀಚ್ನಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ದ್ವೀಪವಾಗಿದೆ. ಕುರುಮ ಎಂದರೆ ಆಮೆ ಎಂದರ್ಥ. ಕುರುಮಗಡ ದ್ವೀಪದ ಆಕಾರವು ಆಮೆಯನ್ನು ಹೋಲುವ ಸುಂದರ ದ್ವೀಪವಾಗಿದೆ. ಅರಬ್ಬೀ ಸಮುದ್ರದಲ್ಲಿರುವ ಈ ದ್ವೀಪಕ್ಕೆ ಕಾರವಾರದಿಂದ ಸಣ್ಣ ದೋಣಿವಿಹಾರದ ಮೂಲಕ ತಲುಪಬಹುದು. ಹಚ್ಚ ಹಸಿರಿನಿಂದ ಆವೃತವಾಗಿರುವ ಈ ದ್ವೀಪವು ಪ್ರಕೃತಿ ಮತ್ತು ಕಡಲತೀರದ ನಡಿಗೆಗೆ ಸೂಕ್ತವಾದ ತಾಣವಾಗಿದೆ. ಜಲ ಕ್ರೀಡೆಗಳ ಗುಂಪನ್ನು ಆನಂದಿಸಲು ಮತ್ತು ಸ್ನಾರ್ಕ್ಲಿಂಗ್ ಅನ್ನು ಪ್ರಯತ್ನಿಸಲು ಪರ್ಫೆಕ್ಟ್ ಸ್ಥಳವಾಗಿದೆ. ನಾಲ್ಕು. ನೇತ್ರಾಣಿ ದ್ವೀಪ. ಇದು ಮುರುಡೇಶ್ವರದ ಕರಾವಳಿಯಿಂದ ಹತ್ತೊಂಬತ್ತು ಕಿಲೋಗ್ರಾಂ ಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಕೇವಲ ನಾನೂರ ಎಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ನೇತ್ರಾಣಿ ದ್ವೀಪವು ಸ್ಕೂಬಾ ಡೈವರ್ಗಳಿಗೆ ಸ್ವರ್ಗವಾಗಿದೆ. ಹೃದಯ ಆಕಾರದ ಈ ದ್ವೀಪವು ಸ್ಫಟಿಕ ಸ್ಪಷ್ಟ ನೀಲಿ ನೀರು, ವಿಲಕ್ಷಣ ಜಲಚರಗಳು ಮತ್ತು ರೋಮಾಂಚಕ ಹವಳಗಳಿಂದ ಆವೃತವಾಗಿದೆ. ಐದು. ಉಪ್ಪನಕುದ್ರು ದ್ವೀಪ. ಬೆಂಗಳೂರಿನಿಂದ ನಾನೂರ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಕುಂದಾಪುರದಿಂದ ಉತ್ತರಕ್ಕೆ ಕೇವಲ ಆರು ಕಿಮೀ ದೂರದಲ್ಲಿದೆ. ಒಂದು ಸಣ್ಣ ದ್ವೀಪವು ದೇವಾಲಯಗಳು ಮತ್ತು ಮಠಗಳಿಂದ ತುಂಬಿದೆ. ಈ ದ್ವೀಪವು ಒಂದು ಕಾಲದಲ್ಲಿ ಉಪ್ಪು ಮತ್ತು ಸಮುದ್ರಾಹಾರ ವ್ಯಾಪಾರಕ್ಕೆ ಪ್ರಸಿದ್ಧವಾಗಿತ್ತು. ಈಗ ಯಕ್ಷಗಾನದ ಬೊಂಬೆಯಾಟ ಮತ್ತು ಧಾರ್ಮಿಕ ಸ್ಥಳಗಳಿಗೆ ಜನಪ್ರಿಯವಾಗಿದೆ. ಇದು ಮೂರು ದೇವಾಲಯಗಳು ಮತ್ತು ಎಂಟು ಮಠಗಳನ್ನು ಹೊಂದಿದೆ. ಅವುಗಳಲ್ಲಿ ಅತ್ಯಂತ ಜನಪ್ರಿಯವಾದವು ಭಗವಾನ್ ಗೋಪಾಲಕೃಷ್ಣ ದೇವಾಲಯ ಮತ್ತು ಭಗವಾನ್ ಲಕ್ಷ್ಮೀ ನರಸಿಂಹ ಮಠ.
ಇದಾಗಿತ್ತು ಪ್ರವಾಸಿ ವಿಶೇಷ. ಇದಕ್ಕೆ ಸಂಬಂಧಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ವಂದನೆಗಳು.
Audio Jungle.